ಕಾರ್ಯಕ್ರಮದ ಕುರಿತು ಒಂದೆರಡು ಮಾತುಗಳನ್ನು ಹಂಚಿಕೊಳ್ಬೇಕಂತ ಅವರಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ.
ಬೋಲೋ ಭಾರತ್ ಮಾತಾ ಕಿ. ಗ್ರಾಮ ಚಲೋ ಅಭಿಯಾನ ಕಾರ್ಯಕ್ರಮಕ್ಕೆ ಆಗಮಿಸಿ ವೇದಿಕೆ ಮೇಲೆ ಆಸೀನರಾದಂಥ ಬೆಳಗಾವಿ ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರಾದ ಸನ್ಮಾನ್ಯ ಸುಭಾಷ್ ಪಾಟೀಲ್ ಅವರೇ, ಮಾನ್ಯ ವಿಜಯ್ ಗುರುದಾರಿ ಅವರೇ, ಮಾಧವ್ ಶೆಟ್ಟಿ ಅವರೇ, BC Barman ಅವರೇ, ಗೋಕಾಕ್ ಹಾಗೂ ಅರಭಾವಿ ವಿಧಾನಸಭಾ ಕ್ಷೇತ್ರದಿಂದ ಆಗಮಿಸಿದಂಥ ಎಲ್ಲ ಭಾರತೀಯ ಜನತಾ ಪಾರ್ಟಿ ಪ್ರಮುಖ ಪದಾಧಿಕಾರಿಗಳೇ, ಎಲ್ಲ ಮುಖಂಡರೇ, ತಮಗೆಲ್ಲರಿಗೂ ಮತ್ತೊಂದು ಸಲ ಅನಂತ ಅನಂತ ಎಲ್ಲರಿಗೂ ನಮಸ್ಕಾರಗಳು. ಈಗಾಗಲೇ ವಿಜಯ್ ಗುರುದಾರಿ ಅವರು, ಸುಭಾಷ್ ಪಾಟೀಲ್ ಅವರು ಗ್ರಾಮ ಚಲೋ ಅಭಿಯಾನನ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಸನ್ಮಾನ್ಯ JP Nadda ಅವರು ಈ ಕಾರ್ಯಕ್ರಮ ಅಂದ್ರೆ ಎಲ್ಲ ಕಡೆ ಇಡೀ ದೇಶ ತುಂಬ ಮಾಡ್ಬೇಕಂತ ಹೇಳಿ ಕೊಟ್ಟರು. ಅದ್ರ ಉದ್ದೇಶ ಏನಂತಂದ್ರೆ ಹೆಚ್ಚು ಕಮ್ಮಿ ತಾವು ಅದನ್ನ ಪಟ್ಟಿ ನೋಡಿದ್ರೆ ಗೊತ್ತಾಗ್ತೈತೆ ನಿಮ್ಗೆ. ಅಂದ್ರೆ ನರೇಂದ್ರ ಮೋದಿ ಅವರು ಸುಮಾರು 10 ವರ್ಷ ಈ ದೇಶದ ಪ್ರಧಾನಮಂತ್ರಿ ಆದ ನಂತರ ಅಂದ್ರೆ ಗ್ರಾಮೀಣ ಪ್ರದೇಶ ಇರ್ಬೋದು, ನಗರ ಪ್ರದೇಶಕ್ಕೆ ಮಾಡಿದಂಥ ಕೆಲಸಗಳು ಏನ ಇದನ್ನು ಮನೆಗೆ ಹೋಗಿ ತಲುಪಿಸುವಂಥ ಕೆಲಸ ಆಗ್ಬೇಕು. ಯಾಕಂದ್ರೆ ಮೊನ್ನೆ ಬೆಳಗಾವಿ ಭಾಳ ಮಂದಿ ಬಂದಿರಕ್ಕೆಲ್ಲ ಬಂದಾಗ, ಯಾಕಂದ್ರೆ ನಮ್ಮ ಅರುಣ್ ಅವರು ಬಂದಾಗ ಅವ್ರು ಅದನ್ನ ಹೇಳಿ, ಯಾಕಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರು 2004ರಾಗ ಎಷ್ಟು ಕೆಲಸ ಮಾಡಿದ್ರು ಇಲೆಕ್ಷನ್ ಯಾಕೆ ಸೋತ್ರಂದ್ರೆ ನಾವು ಅವ್ರು ಮಾಡಿದಂಥ ಕೆಲಸ ಜನಕ್ಕೆ ತಲುಪ್ಸಕ್ ಆಗದಿಲ್ಲ, ಅಂದ್ರೆ ಹೋಗಿ ಹೇಳಕ್ ಆಗದಿಲ್ಲ. ಅದಕ್ಕೆ ನಾವು ಮಾಡಿದಂಥ ಕೆಲಸ ಕರೆಕ್ಟಾಗಿ ತಾವೆಲ್ಲ ಕಾರ್ಯಕರ್ತರು ಮುಖಂಡರು ಪ್ರತಿ ಮನೆಗೆ ಹೋಗಿ, ಇದೇಗ ಅವ್ರು ಹೇಳಿಲ್ಲ ಓಟ್ ಅವ್ರು ಯಾವ ಪಾರ್ಟಿಗೆ ಹಾಕ್ತಾರೋ ಇರ್ತಾರೋ ಅವ್ರ ತಲೆಯೊಳಗೆ ಏನಿದೆ ಅದು ಎರಡನೇದದ. ಆದ್ರೆ ನಾವು ಮಾಡಿದ ಕೆಲಸ ಹಿಂಗೈತೆ ಅಂತ ನೀವು ಹೋಗಿ ಹೇಳಿದ್ರೆ ಮನಸ್ಸುಗಳೆಲ್ಲ ಪರಿವರ್ತನೆ ಆಗ್ತಾವ, ಬದಲಾವಣೆ ಆಗ್ತಾವ. ಅದಕ್ಕೆ ಆ ದೃಷ್ಟಿಯಿಂದ ತಾವೆಲ್ಲರೂ ಹೋಗಿ ವಿಚಾರನ ಮನೆ ಮನೆಗೆ ತಲುಪಿಸುವಂತ ಕೆಲಸ ಮಾಡಬೇಕು. ನಾವು ಒಂದು ಯಾವ್ದಾರ ಗ್ರಾಮನ ಆಯ್ಕೆ ಮಾಡ್ಕೊಂಡು ನಾವು ಒಂದು 2 ದಿವಸನಾಗ ಆ ಗ್ರಾಮಕ್ಕೆ ಬಂದ ಕೇಸ್ ನಾವು ಚಾಲನೆ ಕೊಡ್ತೀವಿ. ನೀವು ನಿಮ್ಮ ನಿಮ್ಮ ಗ್ರಾಮ ಅಂದ್ರೆ ಇದು ಸಭೆ ಮುಗಿದ ನಂತರ ಎಲ್ಲ ಕರಪತ್ರ ತಗೊಂಡು ಎಷ್ಟಾಗೈತೆ ನೀವು ಸಾಧ್ಯ ಆದಷ್ಟು ಎಷ್ಟು ಬೇಗನೆ ನೀವು ಪ್ರಾರಂಭ ಮಾಡ್ತೀರಿ, ಈ ಅಭಿಯಾನ ಒಳ್ಳೇದಾಗ್ತೈತಿ. ಯಾಕಂದ್ರೆ ಲೋಕಸಭಾ ಚುನಾವಣೆ ಹೆಚ್ಚು ಕಮ್ಮಿ ಏಪ್ರಿಲ್ ಬರೋದ್ರಿಂದ ನಾವೆಲ್ಲ ಈಗಿರ್ತನ ಅಂದ್ರೆ ತಯಾರಾದ್ರೆ ಒಳ್ಳೇದಾಗ್ತದೆ. ನಿಮ್ಗೆ ಒಂದೇ ಹೇಳ್ತೇನೆ, ಯಾಕಂದ್ರೆ ಜಲ್ ಜೀವನ್ ಮಷೀನ್ದು ನೀವೆಲ್ಲ ನೋಡ್ತೀರಿ, ನಿಮ್ಮ ಗ್ರಾಮ ಪಂಚಾಯತ್ ಒಳಗೆ ಸುಮಾರು 1 ಕೋಟಿ, 2 ಕೋಟಿ, 3 ಕೋಟಿ ನೀರಿನ ಕೆಲಸ ಮಾಡ್ತಾರೆ. ವಿಶೇಷ ಯಾಕಂದ್ರೆ ಕೇಂದ್ರ ಸರ್ಕಾರ ದುಡ್ಡು ಅದು, ಯಾಕಂದ್ರೆ ಕೇಂದ್ರ ಸರ್ಕಾರ ದುಡ್ಡು ಕೊಡಿದ್ರೆ ನಿಮ್ಗೆ ಒಂದೇ ವಿಚಾರ ಐತೆ, ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಬಸವರಾಜ ಬೊಮ್ಮಾಯಿ ಗೋಕಾಕ್ ಬಂದಿರ ತಮಗೆಲ್ಲ ಗೊತ್ತಿರ್ಬೇಕಂದ್ರೆ ನಾವು ಕಾರ್ಯಕ್ರಮ ಮಾಡಿದ್ದೀವಿ. ಒಂದು ಯೋಜನೆ ನಮ್ಮ ಕ್ಷೇತ್ರಕ್ಕೆ ಕೊಟ್ಟಿದ್ರು ಅವ್ರ, ತಮಗೂ ಪೇಪರ್ದಲ್ಲಿ ಓದಿದಿರಿ. ಜಲ್ ಜೀವನ್ ಮಷೀನ್ ಅಂದ್ರೆ ಹೆಂಗಂದ್ರ ನಮಗೀಗ ಅರಭಾವಿ ಕ್ಷೇತ್ರ ಒಳಗೆ ಪ್ರತಿ ಸಲ ಅಂದ್ರೆ ಈಗ ನೀರಿನ ಸಮಸ್ಯೆ ಬರ್ತೈತಿ, ಹೊಳೆಗೆ ನೀರು ಕಟ್ಟಾತಂದ್ರ ಕೆಲವೊಂದು ಸ್ಕೀಮ್ಗಳೆಲ್ಲ ಬಂದ್ ಆಗ್ತಾವ, ಬೋರ್ವೆಲ್ಗಳು ಹೋದ್ರೆ ನೀರು ಸಿಗುದಿಲ್ಲ. ಹಿಂಗೆಲ್ಲ ಬ್ಯಾಡ ಅಂತ ಹೇಳಿ ಒಂದು ವಿಚಾರ ಮಾಡ್ಕೊಂಡು ಒಂದು ಸ್ಕೀಮ್ ಜಲ್ ಜೀವನ್ ಮಷೀನ್ದಾಗ ಅಂದ್ರ ನಾವೇನ್ ಮಾಡಿದಂದ್ರ ಗೋಕಾಕ್ ಕ್ಷೇತ್ರ 20%, ಅರಭಾವಿ ಕ್ಷೇತ್ರ 80%. ಆ ಸ್ಕೀಮ್ ತಂದು ಸುಮಾರು 400 ಕೋಟಿ ಈಗ ಟೆಂಡರ್ ಆಗೈತಿ, ಕೆಲಸ ಪ್ರಾರಂಭ ಆಗ್ತೈತೆ. ಆ ನೀರ್ನ ಎಲ್ಲಿ ತರ್ತಂದ್ರ ಮೊದಲು ಹಿಡ್ಕಲ್ ಡ್ಯಾಮ್ನಿಂದ ಲಿಫ್ಟ್ ಮಾಡಕ್ ಮಾಡಿದೆವು. ಹಿಡ್ಕಲ್ ಡ್ಯಾಮ್ ಮತ್ತೆ ದೂರ ಆಗ್ತೈತೆ, ಶಿವಾಪುರ ಕಡೆ ಮುಂದೆ ಕಂಟಿನ್ಯೂ ನೀರ್ ನಿಂತಿರ್ತೈತೆ ಅಲ್ಲ, ಅಲ್ಲಿಂದ ನಾವು ಲಿಫ್ಟ್ ಮಾಡ್ಕೊಂಡಂದ್ರ ಮುಂದಂದ್ರ ನಮ್ಮ ಕ್ಷೇತ್ರ ಒಳಗೆ ಅಂದ್ರ ಈಗ ಮತ್ತೆ ಬಾವಿ ಹಾಕಿದ್ದು ರೊಕ್ಕ ಕೊಟ್ಟಂದ್ರ ಬೇಡ ಬೇಡ ಅದನ್ನ ಅಂದ್ರ ಅದಕ್ಕೆ ಕಾಯಂ ಅಲ್ಲಿ ನೀರು ಇದ್ದೇ ಇರ್ತೈತೆ ಅದು. ಅಂದ್ರೆ ನಮ್ಮ ಕ್ಷೇತ್ರದಾಗ ಅಂದ್ರೆ ಬಸ್ಸು ನಿಮ್ಮ ಯಾದವಾಡಕ್ಕೂ ಬರ್ತೈತೆ, ಅಂದ್ರೆ ಕಡಿ ಊರ ನಮಗೆ ನೀರು ಬರೋದ್ರ ಅದು ಹೊಯ್ಕೋತಿರ್ತೀರಿ. ಅದಕ್ಕೆ ಅಂದ್ರೆ ಕಡಿಗಂದ್ರೆ ಅವ್ರಿಗೂ ಅಂದ್ರೆ ಎಲ್ಲರಿಗೂ ಲಾಸ್ಟಕ್ಕೆ ಅಂದ್ರೆ ಅಲ್ಲಿ ನೀರು ಸ್ಟಾಕ್ ಇರ್ತೈತೆ, ಅಂದ್ರೆ ಕಂಟಿನ್ಯೂ ಅಲ್ಲಿ ಲಿಫ್ಟ್ ಆಗ್ತೈತೆ. ಅದು ಕಡಿಬೆಟ್ಟಿ ಕಡೆ ಗುಡ್ಡದ ಮ್ಯಾಗ ಅಲ್ಲಿಂದ ಸ್ಟೋರ್ ಆಗಿ ಅಂದ್ರೆ ಇಡೀ ನಮ್ಮ ಕ್ಷೇತ್ರ ಮೆಳವಂಕಿ, ಈಗ ನಾವು ಉದಾಹರಣೆ ಅಡಿಬಟ್ಟಿ, ಆಮೇಲೆ ಚಿಗಡೋಳಿ, ಮೆಳವಂಕಿಯಾಗಿ ಎಷ್ಟು ಬೋರ್ ಹೊಡೆದ್ರು ನೀರು ಹತ್ತೈತೆ, ಕರೆ ಎಲ್ಲ ಉಪ್ಪು ನೀರು ಇರ್ತೈತೆ, ಅಂದ್ರೆ ನೀರೇ ಕುಡಿಯೋಕ್ಕಾಗೋದಿಲ್ಲ. ಅದಕ್ಕೆ ನಾವು ಅಲ್ಲಿಂದ ಲಿಫ್ಟ್ ಮಾಡ್ಕೊಂಡು ಆ ಇದ್ದ ಟ್ಯಾಂಕ್ ಒಳಗೆ ಜೋಡಿಸ್ಕೊಳ್ಳೋದು, ಹೊಸ ಟ್ಯಾಂಕ್ ಕಟ್ಟೋದು. ಅಂದ್ರೆ ಇಂಥ ಒಂದು ಸ್ಕೀಮ್ನ ನರೇಂದ್ರ ಮೋದಿ ಅವ್ರು ನಮ್ಮ ಕ್ಷೇತ್ರಕ್ಕೆ ಕೊಟ್ಟಾರ ಅಂತೇಳಿ ನಿಮ್ಮ ಗಮನಕ್ಕೆ ತರ 400 ಕೋಟಿ ರೂಪಾಯಿ ಅಂದ್ರೆ ಅದು ಎಷ್ಟು ಉಪಕಾರ ಆಗ್ತದೆ ಮಂದಿಗೆ ಅಂದ್ರೆ ಮುಂದಿನ ದಿನಮಾನದಾಗ ನೀರಿಲ್ಲ ಅಂದ್ರೆ ಹಿಂಗೆಲ್ಲ ಆಗ್ತೈತಿ. ಇದ್ರ ಜೊತೆಗೆ ನಮ್ಮ ಅರಭಾವಿ ಪಟ್ಟಣ ಪಂಚಾಯತ್ ಐತಿ, ಕಲ್ಲೋಳಿ ಐತಿ, ನಾಗನೂರ ಮೂಡಲಿಗೆ ಅದಕ್ಕೂ 140 ಕೋಟಿ ರೂಪಾಯಿ ಒಂದು ಸ್ಕೀಮ್ ಸ್ಯಾಂಕ್ಷನ್ ಆಗಿದೆ. ಅದಕ್ಕೆ ನೀರಲ್ಲಿ ಲಿಫ್ಟ್ ಮಾಡ್ತಾನೆ ದುಪ್ತಾಳದಿಂದ ಆ ಕಡೆ ಇರ್ತೈತೆ, ಅಲ್ಲಿಂದ ಲಿಫ್ಟ್ ಮಾಡಿ ಶಾಶ್ವತವಾಗಿ ಅವರು ಅಂದ್ರೆ ಈಗ ನಾಳೆ ನೋಡಿ ನಿನ್ನ ಮೀಟಿಂಗ್ ಮಾಡಿದ್ರು, ಈಗೆಲ್ಲ ಬೋರ್ ಖಾಲಿ ಆಗ್ತಾವೆ, ಹೊಳಿ ಅಂದ್ರೆ ಬಾವಿ ಖಾಲಿ ಆಗ್ತಾವೆ, ಮತ್ತೆ ಯಾರ ಖಾಸಗಿದವ್ರು ಬೋರ್ ತಗೋಬೇಕು, ಮತ್ತೆ ಟ್ಯಾಂಕರ್ಲೆ ಸಪ್ಲೈ ಮಾಡಬೇಕು. ಇಂಥ ಪರಿಸ್ಥಿತಿ ಶಾಶ್ವತವಾಗಿ ಅರಭಾವಿ ಕ್ಷೇತ್ರಕ್ಕೆ ಕುಡಿಯುವ ನೀರಿನ ಸಮಸ್ಯೆ ಅಂದ್ರೆ ಹೋಗ್ಬೇಕಂದ್ರೆ ಅದಕ್ಕೆ ಕೇಂದ್ರ ಸರ್ಕಾರ ನಮ್ಗೆ ಇಂಥ ಯೋಜನೆ ಅಂದ್ರೆ ಇಂಥ ಭಾಳ ಯೋಜನೆಗಳದಾವ. ಅದನ್ನ ನೀವೆಲ್ಲರೂ ಮಂದಿ ಏನು ಮಾಡಿದಾರೆ ಏನು ಮಾಡಿದಾರೆ ಅಂತ ಎಲ್ಲರೂ ಹೇಳ್ಕೊತ ಹೋಗ್ತಾರೆ. ಅಂದ್ರೆ ಭಾಳ ಕೆಲಸ ನರೇಂದ್ರ ಮೋದಿ ಅವ್ರು ಮಾಡಿದಾರೆ. ಇದನ್ನ ತಾವು ದಯಮಾಡಿ ಎಲ್ಲ ಅಂದ್ರೆ ಮನೆಗೆ ಮತದಾರರಿಗೆ ಮನವರಿಕೆ ಮಾಡಿದಾರೆ ಅಂತಂದ್ರೆ ಭಾರತೀಯ ಜನತಾ ಪಾರ್ಟಿ ಇನ್ನೂ ಗಟ್ಟಿಯಾಗಿ ಇಲ್ಲಿ ಬೆಳಿತೈತಿ. ಇವತ್ತು ತಾವು ಯಾರು ನರೇಂದ್ರ ಮೋದಿ ಅವ್ರು ರಾಜ್ಯಸಭಾದಾಗ ಒಂದು ಭಾಷಣ ಮಾಡತ್ತಿದ್ರೆ ತಾವು ಯಾರು ನೋಡಿದ್ರೆ ಅವರ ಪ್ರಧಾನಮಂತ್ರಿಯಾಗಿ ನೀವು ರಿಸರ್ವೇಷನ್ ಕೊಡಬೇಡ್ರಿ, ರಿಸರ್ವೇಷನ್ ಕೊಟ್ಟರೆ ಅವ್ರು ಸರಿಯಾಗಿ ನೌಕರಿ ಮಾಡಕ್ಕೆ ಅವ್ರು ಅಂತಿದ್ರಿ ಅಂತೇಳಿ ಇವತ್ತು ಅವ್ರು ಸ್ಪೀಚಲ್ಲಿ ಮಾಡಿದ್ರೆ ನೀವಂದ್ರೆ ಅದನ್ನೆಲ್ಲ ನೋಡ್ಬೇಕು. ಯಾಕಂದ್ರೆ ಸುಮ್ಮನೆ ಹೇಳ್ಕೊತ ಹೋಗ್ತಾರೆ. ಅದಕ್ಕೆ ನರೇಂದ್ರ ಮೋದಿ ಅಂತ ಒಬ್ಬರು ಗಟ್ಟಿಯಾಗಿ ಪ್ರಧಾನಮಂತ್ರಿ ಇನ್ನೂ ಈ 5 ವರ್ಷದ ನಡೆದಿದ್ದಾರೆ. ಯಾಕಂದ್ರೆ ದೇಶ ಮೊದಲು ಗಟ್ಟಿ ಇತ್ತಂದ್ರೆ ನಾವು ಗಟ್ಟಿ ಇರ್ತೀವಿ. ದೇಶನ ಈಗ ನೀವು ನೋಡ್ತೀರಿ ಪಾಕಿಸ್ತಾನ, ಅಫ್ಘಾನಿಸ್ತಾನ, ಶ್ರೀಲಂಕಾ ಹೆಂಗ್ ಪರಿಸ್ಥಿತಿ ಆಗಿದ್ದು ಅಂದ್ರೆ ದೇಶ ಹೋಗ್ಬಿಟ್ರೆ ನಾವು ಯಾರೂ ಇರೋದಿಲ್ಲ. ಅದಕ್ಕೆ ದೇಶ ಗಟ್ಟಿಯಾಗಿತ್ತಂದ್ರೆ ನಾವು ಗಟ್ಟಿಯಾಗಿರ್ತೀವಿ. ಅದಕ್ಕೋಸ್ಕರ ಇನ್ನೊಂದ್ಸಲ ಈ ದೇಶಕ್ಕೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಬೇಕು, ಭಾರತೀಯ ಜನತಾ ಪಾರ್ಟಿ NDA ಸರ್ಕಾರ ಬರಬೇಕು. ಈ ದೃಷ್ಟಿಯಲ್ಲಿ ತಾವೆಲ್ಲರೂ ದಯಮಾಡಿ ಹೋಗಿ ಮನೆ ಮನೆಗೆಲ್ಲ ಮತದಾರ ಮನವರಿಕೆ ಮಾಡುವಂಥ ಕೆಲಸ ಮಾಡಬೇಕು. ನಾವು ನಿಮ್ಮ ಜೊತೆ ನಿಂತೆಲ್ಲ ಕೆಲಸ ಮಾಡೋದು ಹೇಳುತ್ತಾ ಈ ಅಭಿಯಾನಕ್ಕಂದ್ರೆ ಇವತ್ತಿನ ನಾವು ಚಾಲನೆ ಕೊಡ್ತಾ ಇದೀವಿ. ತಾವೆಲ್ಲರೂ ಪ್ರಾಮಾಣಿಕವಾಗಿ ಕೆಲಸ ಮಾಡೋದು ಹೇಳುತ್ತಾ ಇವತ್ತಿನ ಸಮಾರಂಭದಲ್ಲಿ ನನಗೂ ಕರೆದು ಸತ್ಕಾರ ಮಾಡಿ ಮಾತನಾಡಿ ಅವಕಾಶ ಮಾಡಿಕೊಟ್ಟಂತ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತೆಯ ಮುಖಂಡರಿಗೆ, ವೇದಿಕೆ ಮೇಲಿರುವಂಥ ಎಲ್ಲ ಅತಿಥಿಗಳಿಗೆ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.